ಜೀರೋ ಆಲ್ಕೋಹಾಲ್, ಸಕ್ಕರೆ ಇಲ್ಲದ ಹಂಡ್ರೆಡ್ ಪರ್ಸೆಂಟ್ ನೈಸರ್ಗಿಕ ಪಾನೀಯ ನೀರಾ ಸಿಪ್ ಪ್ರಾರಂಭೋತ್ಸವ ಕಾರ್ಯಕ್ರಮ ಕುಮಟಾ ಪಟ್ಟಣದ ಗಿಬ್ ಸರ್ಕಲ್ ಬಳಿಯ ಶ್ರೀನಿವಾಸ್ ಕಾಂಪ್ಲೆಕ್ಸ್ನಲ್ಲಿ ನಡೆಯಿತು.
ನೀರಾ ಎಂದರೆ ಬಹುತೇಕರಲ್ಲಿ ಸೇಂದಿ ಮತ್ತು ಬರುವ ಪಾನೀಯ ಎಂಬ ಭಾವನೆ ಇದೆ. ಆದರೆ ಈ ನೀರಾ ಸಿಪ್ ಪಾನೀಯ ಜೀರೋ ಆಲ್ಕೋಹಾಲ್, ಸಕ್ಕರೆ ಇಲ್ಲದ ನೂರಕ್ಕೆ ನೂರರಷ್ಟು ಪ್ರತಿಶತ ನೈಸರ್ಗಿಕ ಪಾನೀಯ ಎಂದು ಸಂಶೋಧನೆಯಿಂದ ದೃಢಪಟ್ಟ ನೀರಾ ಸಿಪ್ ಪಾನೀಯದ ಮಳಿಗೆ ಶುಭಾರಂಭಗೊಂಡಿದೆ. ಕರ್ನಾಟಕ ರಾಜ್ಯ ಸಂಸ್ಕರಿತ ನೀರಾ ಉತ್ಪನ್ನ ಮತ್ತು ಮಾರಾಟ ಸಹಕಾರ ಸಂಘದ ಅಧ್ಯಕ್ಷರಾದ saidappa ಕೆ guttedar ಅವರು ಈ ನೀರಾ ಸಿಪ್ ಪಾನೀಯದ ಮಳಿಗೆಯನ್ನ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ನೀರಾ ಎಂದರೆ ಬಹುತೇಕರಿಗೆ ಸೇಂದಿ ಎಂಬ ತಪ್ಪು ಕಲ್ಪನೆ ಇದೆ. ಆದರೆ ನಮ್ಮ ನೀರಾ ಸಂಸ್ಕರಿಸಲ್ಪಟ್ಟ ಆರೋಗ್ಯದಾಯಕ ಪಾನೀಯ. ಈ ಪಾನೀಯವನ್ನ ನಿರಂತರವಾಗಿ ಸೇವಿಸುವುದರಿಂದ ಆರೋಗ್ಯ ವೃದ್ಧಿಯಾಗುತ್ತದೆ. ರೋಗ ನಿರೋಧಕ ಶಕ್ತಿ ಜಾಗೃತವಾಗುವ ಜೊತೆಗೆ ಶಾರೀರಿಕ ಬಲವೃದ್ಧಿಯಾಗಿ ಮನುಷ್ಯ ಆರೋಗ್ಯವಂತನಾಗಿರಲು ಸಹಾಯಕಾರಿಯಾಗಿದೆ. ಜೀರ್ಣಕ್ರಿಯೆ, ಶುಗರ್ ಕಂಟ್ರೋಲ್, ಕ್ಯಾನ್ಸರ್ ಸೇರಿದಂತೆ ಬಹುತೇಕ ಕಾಯಿಲೆಗಳಿಗೆ ಈ ನೀರಾ ಸಿಪ್ ರಾಮಬಾಣದಂತೆ ಕಾರ್ಯನಿರ್ವಹಿಸುತ್ತದೆ. ಯಾವುದೇ ಹಿಂಜರಿಕೆ ಇಲ್ಲದೆ ಈ ಆರೋಗ್ಯಕರ ಪಾನೀಯವನ್ನ ಪ್ರತಿಯೊಬ್ಬರೂ ಸೇವಿಸುವಂತೆ ಅವರು ಕರೆ ನೀಡಿದರು.
ಆರೋಗ್ಯ ದೃಷ್ಟಿಯಿಂದ ಮತ್ತು ಅವರ ಸೆಕ್ಯೂರಿಟಿ ದೃಷ್ಟಿಯಿಂದ ಎಲ್ಲ ರೀತಿಯಿಂದಲೂ ಕೆಲಸ ಮಾಡಿದೆ. ಇದು ನಮ್ಮ ಪೂರ್ವಜರು ಹೇಳಿರೋದ್ರಿಂದ ನಾವು ಈ ಒಂದು ಚಿಂತನೆ ಇಟ್ಕೊಂಡು ಜನರಿಗೆ ಒಂದು ಆರೋಗ್ಯ ದೃಷ್ಟಿಕೋನದಲ್ಲಿ, ಹೌದು, ಈಗ ನಮ್ಮ ದಿವಾಕರ್ ನಾಯಕರವರು ಹೇಳಿದಂಗೆ ವಿದೇಶಿಯ ಪಾನೀಯಗಳು ಆದ್ರೆ ನಿಮ್ಮ ಒಂದು ದೇಹದಲ್ಲಿ ಆಟೋಮೆಟಿಕ್ ಆಗಿ ಬದಲಾವಣೆ ಬರುತ್ತೆ. ಸೊ ನೀವು ಏನಿಲ್ಲ, ಒಂದು ಟೂ ಹಂಡ್ರೆಡ್ ಎಮ್ ಎಲ್ ಇಂದ ನೀವು ಎಷ್ಟಾದ್ರೂ ಕುಡಿಬಹುದು. ಬೇಸಿಕ್ ನೀವು ಒಂದು ಟೂ ಹಂಡ್ರೆಡ್ ಎಮ್ ಎಲ್ ಕುಡಿದ್ರೆ ನಾವು ಹೇಳ್ಬೇಕಾಗಿಲ್ಲ, ನಿಮ್ಗೆ ಆಟೋಮೆಟಿಕ್ ಆಗಿ ಆ ಫೀಲ್ ಆಗುತ್ತೆ. ಇವತ್ತು ಕಾಫಿ ಟೀ ಕುಡಿಯೋದಕ್ಕಿಂತಲೂ ನಿಮ್ಗೆ ಡೈಜೆಷನ್ ಕ್ರಿಯೆ ಆಗಿರ್ಬೋದು, ಅನೇಕ ನರ ದೌರ್ಬಲ್ಯ ಆಗಿರ್ಬೋದು, ಟೋಟಲಿ ಎಲ್ಲದಕ್ಕೂ ಒಂದು ಚೈತನ್ಯ ನೀಡ್ತಕ್ಕಂಥದ್ದು ಈ ನೀರ. ಆದುದರಿಂದ ನೀರಾ ಸಿಪ್ ಬ್ರ್ಯಾಂಡ್ ಅಡಿಯಲ್ಲಿ ಇವತ್ತು ನಾವು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಕುಮಟಾದಲ್ಲೇ ಪ್ರಾರಂಭ ಮಾಡಿದ್ದೇವೆ. ಈ ಒಂದು
ಜೆಡಿಎಸ್ ರಾಜ್ಯ ಕೋರ್ ಕಮಿಟಿ ಸದಸ್ಯ ಸೂರಜ್ ನಾಯ್ಕ್ ಸೋನಿ ಮಾತನಾಡಿ, ಸುಲಭ ಸೇವಾ ಸಂಸ್ಥೆಯ ದಿವಾಕರ್ ಅಘನಾಶಿನಿಯವರ ತಂಡ ಈ ನೀರಾ ಸಿಪ್ ಮಳಿಗೆಯನ್ನ ಆರಂಭಿಸಿದೆ. ಈ ತಂಡಕ್ಕೆ ಶುಭವಾಗಲಿದೆ. ನೀರಾ ಸಿಪ್ ಪಾನೀಯ ನಿಜಕ್ಕೂ ಆರೋಗ್ಯಕ್ಕೆ ಪೂರಕವಾದ ಪಾನೀಯ ಎಂಬುದು ಸಂಶೋಧನೆಯಿಂದ ದೃಢಪಟ್ಟಿದೆ. ಸರ್ಕಾರ ಕೂಡ ಅದಕ್ಕೆ ಮಾನ್ಯತೆ ನೀಡಿದೆ. ಇಂದು ಸಂಸ್ಕರಿಸಿದ ನೀರಾ ಉತ್ಪನ್ನಗಳಾಗಿದ್ದು ಇದನ್ನ ಸಾರ್ವಜನಿಕರು ಯಾವುದೇ ಹಿಂಜರಿಕೆ ಇಲ್ಲದೆ ಸೇವಿಸಬಹುದು ಎಂದರು.
ಚೆನ್ನಾಗಿ ಹೇಳಿದ್ರು ಗುತ್ತೇದಾರವರು. ಇದು ನೋ ಆಲ್ಕೋಹಾಲ್. ಯಾವಾಗಲೂ ನಾವು ನೀರ ಅಂದ್ಕೊಳ್ಳೋ ಶೇಂದಿ ಅಂತ ತಿಳ್ಕೊಂತೀವಿ, ಅಥವಾ ಮದ್ಯ ಇರೋದು ಅಂತ ತಿಳ್ಕೊಂತೀವಿ. ಆದ್ರೆ ಇದು ಟೋಟಲ್ ಕಾನ್ಸೆಪ್ಟ್ ಬೇರೆ. ಇದು ನಮಗೆ ಗೊತ್ತಿತ್ತು ಇದು ಮೊದಲೇ. ಅಂದ್ರೆ ಅದು ತೆಗಿಬೇಕಾದ್ರೆ ಕೋಲ್ಡ್ ಸ್ಟೋರೇಜ್ ಅಲ್ಲೇ ತೆಗೆದ್ರೆ, ಥ್ರೂಔಟ್ ಕೋಲ್ಡ್ ಸ್ಟೋರೇಜ್ ಅಲ್ಲಿ ಇಟ್ಟರೆ it is a medicinal tonic ಅನ್ನೋದು ಭಾಳ ಕಡೆ ತೆ- ಕೇಳಿದ್ದೀನಿ.
ಹೌದು
ಇವನ್ ಇಂಡೋನೇಷ್ಯಾದಲ್ಲಿ ಈ ತೆಂಗಿನ ಈ ಶೇ- ಶೇಂದಿನ ಇದೆಲ್ಲ ಅಂದ್ರೆ ಏನ್ ನೀರ ಇದೆಯಲ್ಲ, ಇದರಿಂದ ಸಕ್ಕರೆ ಮಾಡ್ತಾರೆ, ಬೆಲ್ಲ ಮಾಡ್ತಾರೆ.
ಹೌದು, ಸಕ್ಕರೆ ಬೆಲ್ಲ
ಬಹಳ ಹೈಜಿನಿಕ್ ಅಂತ, ಹೆಲ್ತ್ ಬಹಳ ಒಳ್ಳೇದಂತೆ.
ಆಯ್ತು.
ಹಾಗಾಗಿ ಡೆಫಿನೆಟ್ಲಿ ಇದು ಚೆನ್ನಾಗಿರ್ತದೆ.
ಇದು ಬಹಳಷ್ಟು ನಂಗೆ ಬಹಳ ಖುಷಿಯಾದದ್ದು, ನಾವು ಎಲ್ಲ ಟೇಸ್ಟ್ ನೋಡಿದ್ವಿ, ಸ್ವೀಟ್ ಇದೆ, ಆದ್ರೆ ಡಯಾಬಿಟಿಕ್ ಅವ್ರಿಗೆ ಏನು ತೊಂದರೆ ಆಗಲ್ಲ ಅಂತ ಬರ್ದಿದ್ದಾರೆ. ಅದೇ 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 ಡಯಾಬಿಟಿಕ್ ಅಂದ್ರೆ ಹೌದು, ಈಗ ಏನಾಗ್ತದೆ, ಈ ಸಕ್ಕರೆ ಕಾಯಿಲೆ ಬಂದವ್ರಿಗೆ ಸಕ್ಕರೆ ನೋಡ್ಕೊಂಡು ತಿನ್ಬೇಕು ಅನ್ಸ್ತದ, ಸ್ವಲ್ಪ ಸಿಹಿ ಬೇಕಲ್ಲ, ಜೀವನದಲ್ಲಿ ಉದ್ದಕ್ಕೆ ತಿನ್ಕೊಂಡ್ ಬಂದಿರ್ತಾರೆ, ಎಕ್ರಮ್ ಸಕ್ಕರೆ ಬಿಡೋದ್ರೆ ಎಲ್ಲಿ ಬಿಡೋಕಾಗ್ತದೆ. ಸೊ ಅಂಥವ್ರಿಗೆಲ್ಲ ಇದು ಒಂದು ಒಳ್ಳೆ ಔಷಧಿನೂ ಆಯ್ತು, ಅವ್ರಿಗೆ ಸಮಾಧಾನ ತರುವಂತ ಡ್ರಿಂಕು ಆಯ್ತು. ಮತ್ತೆ ಬಹಳಷ್ಟು ಕ್ಯಾನ್ಸರ್ ಬಹಳ ಮಹಾಮಾರಿ ಆಗಿದೆ, ಯಾರಿಗ್ ಬರ್ತದೆ, ಯಾವ ಏಜಿಗೆ ಬರ್ತದೆ ಏನೂ ಗೊತ್ತಾಗ್ತಾ ಇಲ್ಲ. ಎಲ್ಲ ಆರೋಗ್ಯಕರವಾಗಿದ್ರೆ ಏನೂ ರೋಗ ಬರುದಿಲ್ಲ ಅಂತಿದ್ರು, ಎಲ್ಲ ಇದ್ದವನು ಕ್ಯಾನ್ಸರ್ ಪೀಡಿತ ಆಗ್ತಾ ಇದ್ದಾನೆ. ಹಿಂಗೆಲ್ಲ ಬಹಳ ಬಹಳಷ್ಟು ಅನುಕೂಲನ ಇವ್ರು ಹೇಳಿದ್ದಾರೆ. ಒಳ್ಳೇದಾಗ್ಲಿ, ಈ ಜನರಿಗೆ ಒಳ್ಳೇದಾಗ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಮತ್ತು ವಿಶೇಷವಾಗಿ ರೈತರ ಮೂಲಕ ಬರೋದ್ರಿಂದ ಮುಂದಿನ ದಿನದಲ್ಲಿ ಇದು ತೆಗೆಯುವಂಥದ್ದು ಈ ಉತ್ತರ ಕನ್ನಡ ಜಿಲ್ಲೆಗೆ ತಂದುಕೊಡಿ ಅಂತ ನಾನು ವಿನಂತಿ ಮಾಡ್ತೀನಿ.
ಕಾಂಗ್ರೆಸ್ ಮುಖಂಡ ಮಂಜುನಾಥ್ ಎಲ್ ನಾಯ್ಕ್ ಮಾತನಾಡಿ, ರಾಜ್ಯ ಸಂಸ್ಕರಿತ ನೀರಾ ಉತ್ಪನ್ನ ಮತ್ತು ಮಾರಾಟ ಸಹಕಾರ ಸಂಘ ಅಧ್ಯಕ್ಷರಾದ saidappa ಕೆ guttedar ಅವರು ಮೊದಲಿನಿಂದಲೂ ನನಗೆ ಆತ್ಮೀಯರು. ಹೋರಾಟದ ಮೂಲಕವೇ ಈ ಸಹಕಾರಿ ಸಂಘವನ್ನ ಈ ಮಟ್ಟಕ್ಕೆ ಬೆಳೆಸಿದ್ದಾರೆ. ನೀರಾ ಸಿಪ್ ಜಿಲ್ಲೆಯಲ್ಲಿಯೇ ಮೊದಲ ಬಾರಿಗೆ ತಂದಿದ್ದೇವೆ. ದಿವಾಕರ ಅಘನಾಶಿನಿ ಅವರ ನೇತೃತ್ವದ ತಂಡ ನೀರಾ ಸಿಪ್ ಪ್ರಾರಂಭೋತ್ಸವ ಮೂಲಕ ಜಿಲ್ಲೆಯಲ್ಲಿ ನೀರಾವನ್ನ ಪರಿಚಯಿಸಿದೆ. ಮುಂದಿನ ದಿನಗಳಲ್ಲಿ ನೀರಾದ ಬಹುತೇಕ ಉತ್ಪನ್ನಗಳು ಮಾರುಕಟ್ಟೆಗೆ ಬರಲಿದೆ. ಜನರು ಪ್ರೋತ್ಸಾಹ ನೀಡುವಂತೆ ಕರೆ ನೀಡಿದರು.
ಬಂತು, ಯಾರ್ಯಾರು ಡಿಸ್ಟರ್ಬ್ ಮಾಡಿದ್ರು, ಏನ್ ಮಾಡ್ಲಿಕ್ಕೆ ಮಾಡಿದ್ರು, ಒಳ್ಳೆ ಉದ್ದೇಶದಿಂದ ಅಲ್ಲ, ಬಟ್ ತೊಂದರೆ ಕೊಡ್ಬೇಕು ಅನ್ನೋದಕ್ಕಾಗಿ ನಡೆದಿತ್ತೇನೋ, ಬಟ್ ಯಶಸ್ಸು ಕಂಡಿದೆ. ಮುಂದಿನ ದಿನದಲ್ಲಿ ಇಲ್ಲಿ ನಾವು ಇದನ್ನ ಏನ್ ಬೆಳೆಸ್ತೇವೋ ಅದು ಇವರ ಒಂದು ಸೊಸೈಟಿನ ಬೆಳೆಸ್ದಂಗೆ ಆಗ್ತದೆ. ಹಾಗಾಗಿ ಆ, ನಾವು ಇವ್ರ ಜೊತೆಗಿದ್ದು, ಇವರು ನಮ್ಮ ಜೊತೆಗಿದ್ದು, ಈ ಒಂದು ಸೊಸೈಟಿಯಿಂದ ರಾಜ್ಯಾದ್ಯಂತ ಇದು ಉತ್ತಮವಾಗಿ ಬೆಳೆದು ಆ, ನಮ್ಮ ರಾಜ್ಯದಲ್ಲೇ ಒಂದು ಕೀರ್ತಿ ತರುವಂತ ಒಂದು ಸೊಸೈಟಿ ಆಗಲಿ, ಮತ್ತೆ ಇದರಿಂದ ಬಹಳಷ್ಟು ಜನ ಉಪಯೋಗಗಳನ್ನು ತಗೊಳ್ಳಿ. ಆ, ಯಾಕಂತ ಹೇಳಿದ್ರೆ ಇಲ್ಲಿ ಆಕ್ಚುಲಿ ಡಿಸ್ಪ್ಲೇ ಮಾಡಿದ್ದಾರೆ ಇದು ಯಾವ್ಯಾವ್ದಕ್ಕೆ ಉಪಯೋಗ ಆಗ್ತದೆ ಏನು ಅನ್ನೋದನ್ನ. ಬಟ್ ಇದೆಲ್ಲ ಸೈಂಟಿಫಿಕಲಿ ಪ್ರೂವ್ ಇದೆ, ಟೆಸ್ಟ್ ಮಾಡಿದ್ದಾರೆ, ಅದ್ರ ಬಗ್ಗೆ ಇದು ಹೌದು ಅಲ್ವಾ ಅನ್ನೋದೆಲ್ಲ ಟೆಸ್ಟ್ ಆಗಿದೆ. ಆ, ಹಾಗಾಗಿ ಯಾವುದೇ ತೊಂದರೆ ತೊಡಕುಗಳು ಇಲ್ಲ ಇದನ್ನ ಸೇವನೆ ಮಾಡೋದ್ರಿಂದ.
ಸುಲಭ ಸೇವಾ ಸಂಸ್ಥೆಯ ಅಧ್ಯಕ್ಷರಾದ ದಿವಾಕರ ಅಘನಾಶಿನಿಯವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಅದಕ್ಕೆ ಒಂದು ಒಳ್ಳೆಯದನ್ನ ಸೇರಿಸ್ಬಿಡ್ತಾನಂತೆ. ಹಾಗಾಗಿ ಅಂತ ಮಹತ್ವವಾದಂತ ಒಂದು ಇವತ್ತು ಪವಿತ್ರ ದಿನದಂದು ಈ ನಮ್ಮ ಒಂದು ನೀರಾ ಸಿಪ್ ಅನ್ನುವಂತ ಒಂದು ಪಾನೀಯ, ಅದು ನಾವು ಅದಕ್ಕಿಂತ ಹೇಳೋದಂದ್ರೆ ಕೃಷಿಕರ ಬದುಕನ್ನು ಕಟ್ಕೊಳ್ಳೋದ್ರ ಜೊತೆಗೆ ಕೆಟ್ಟೋಗ್ತಾ ಇರುವಂತ ಆರೋಗ್ಯ ನಮ್ಮ ಫುಡ್ ಆಹಾರ ಪದ್ಧತಿಯಿಂದ ಅಥವಾ ಪಾನೀಯ ಅಥವಾ ಈ ಸಾಫ್ಟ್ ಡ್ರಿಂಕ್ಸ್ ಇಂದ ಅಲ್ಲೆಲ್ಲೋ ಒಂದ್ ಕಡೆ ನಮ್ಮ ಹಿರಿಯರು ನಮ್ಗೆ ಅಮೃತನ ಕೊಟ್ಟಿದ್ರು ನೀರ ಅನ್ನುವಂತ ಕಾನ್ಸೆಪ್ಟ್ ಅನ್ನ. ಬಟ್ ನಾವು ಅಥವಾ ನಮ್ಮ ಒಂದು ಕೆಲವೊಂದು ವಿಚಾರಧಾರೆಗಳು ಅದನ್ನ ಹಿಂದಿಟ್ಟಿತ್ತು.
ಅದನ್ನೆಲ್ಲ ಹೋಗಲಾಡಿಸ್ಲಿಕ್ಕೆ ಒಂದಿಷ್ಟು ಸಮಾನ ಮನಸ್ಕರು ಇದರ ಬಗ್ಗೆ ವಿಚಾರವನ್ನ ಮಾಡಿ, ಬದ್ಧತೆಯನ್ನು ತೋರಿಸಿ, ಹೋರಾಟವನ್ನ ಮಾಡಿ, ಅದಕ್ಕೆ ನ್ಯಾಯವನ್ನು ಕೊಡೋ ಕೊಟ್ಟು ಇವತ್ತು ಕರ್ನಾಟಕ ರಾಜ್ಯದಾದ್ಯಂತ ನೀರಾ ಸಿಪ್ ಅನ್ನೋದು ಎಲ್ಲ ಜನರಿಗೆ ಮುಟ್ಟಿಸ್ಬೇಕು ಅನ್ನೋ ಉದ್ದೇಶಕ್ಕೆ ಪ್ರಯತ್ನಗಳು ನಡೀತಾ ಇದೆ. ಆ ಪ್ರಯತ್ನದ ಮುಂಚೂಣಿಯಲ್ಲಿ ನಮ್ಮ ಸೈದಪ್ಪ ಸರ್ ಅವರು, ಗುತ್ತೇದಾರ್ ಸರ್ ಅವರು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಿದ್ರು. ಅದಕ್ಕೆ ನಮ್ಮ ಸ್ಥಳೀಯ ಮುಖಂಡರುಗಳ ಅದು ಯಾರ.
ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸಾಂಸ್ಕೃತಿಕ ನೀರಾ ಉತ್ಪನ್ನ ಮತ್ತು ಮಾರಾಟ ಸಹಕಾರ ಸಂಘದ ಅಧ್ಯಕ್ಷರಾದ ಸೈದಪ್ಪ ಕೆ ಗುತ್ತೇದಾರ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಕುಮಟಾ ಪುರಸಭೆ ಉಪಾಧ್ಯಕ್ಷ ಮಹೇಶ್ ನಾಯ್ಕ್, ಸುಲಭ ಸೇವಾ ಸಂಸ್ಥೆಯ ಅಧ್ಯಕ್ಷರಾದ ದಿವಾಕರ ಅಘನಾಶಿನಿ, ಪ್ರಮುಖರಾದ ವಿನಯ್ ಎನ್ ನಾಯ್ಕ್, ವಿಷ್ಣು ಬಿ ಅಂಬಿಗ, ರಾಘವ್ ಜಿ ನಾಯ್ಕ್, ಯುವ ಬ್ರಿಗೇಡ್ ಅಣ್ಣಪ್ಪ ನಾಯ್ಕ್, ಶಿಕ್ಷಕರು, ಉದ್ಯಮಿಗಳು, ರೈತ ಮುಖಂಡರು ಇತರರು ಉಪಸ್ಥಿತರಿದ್ದರು. ಕೆನರಾ plus news, Kumta.